Hi hello welcome back to my YouTube channel. ನನ್ನ ಚಿಕ್ಕ ಮಗಳಿಗೆ ಹುಷಾರಿರಲಿಲ್ಲ, ಜ್ವರ ಬಂದಿತ್ತು. ಸೊ ಹಾಗಾಗಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾಯಿದ್ದೆ. ನಾಲ್ಕನೇ ತಾರೀಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಹಾಸ್ಪಿಟ್ಲ್ ಕರ್ಕೊಂಡೋಗಿದ್ದೆ. ಅಲ್ಲಿಗೆ ಹೋದ್ಮೇಲೆ ಅಪೆಂಡಿಕ್ಸ್ ಆಗಿದೆ, ಅಡ್ಮಿಟ್ ಮಾಡಬೇಕು ಅಂದರು. ಸ್ಕ್ಯಾನ್ ಎಲ್ಲ ಮಾಡಿಸ್ದೆ. ಮಾಡಿಸಿದಾಗ ರಿಪೋರ್ಟಲ್ಲಿ ಅಪೆಂಡಿಕ್ಸ್ ಇದೆ, ಆಪ್ರೇಷನ್ ಮಾಡಬೇಕಂತ ಬಂತು. ನೆಕ್ಸ್ಟ್ ಡೇ ಮಂಗಳವಾರ ಆಪ್ರೇಷನಿಗೆ ರೆಡಿಯಾಗಿ ಕೂತಿದ್ದಾಳೆ. ಹಾಗೆ ಮಂಗಳವಾರ ಆಪ್ರೇಷನ್ ಆಯಿತು, ತೋರಿಸಿದ್ರು. ನಿಮಗೆಲ್ಲ ನಾನೇ ಒಂದೇನೇ ಹೇಳೋದಕ್ಕೆ ಇಷ್ಟಪಡ್ತೀನಪ್ಪ ಅಂದರೆ, ದಯವಿಟ್ಟು ನಾನು ಮಾಡಿದ ತಪ್ಪನ್ನ ನೀವ್ಯಾರು ಮಾಡೋಕ್ಕೆ ಹೋಗಬೇಡಿ. ನಾನು ನನ್ನ ಮಗಳು ಫಸ್ಟು ವಾಮಿಟ್ ಬಂತು, ಹಾಗೆ ಜ್ವರ ಬಂತು, ವಾಮಿಟ್ ಬಂತು, ಕ್ಲಿನಿಕಿಗೆ ತೋರಿಸ್ದೆ, ಹಾಗೇ ನಿಂತೋಯ್ತು. ಆದರೆ ಹೊಟ್ಟೆ ನೋವು ಅಂತ ಇದ್ಲು, ಸ್ವಲ್ಪ ಹೊಟ್ಟೆ ನೋವು, ಏನಾದರೂ ಓಡಾಡಿದ್ರೆ ನೋವುತ್ತೆ, ಇಲ್ಲದೆ ಹೋದರೆ ಏನು ನೋವು ಬರಲ್ಲ ಅಂತ ಹೇಳ್ತಾಯಿದ್ಲು. ಹಾಗಾಗಿ ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ. ಒಂದು ವಾರ ಆಗೋಯ್ತು ಅವಳಿಗೆ ಹುಷಾರು ತಪ್ಪಿ. ಕರೆಕ್ಟಾಗಿ ಒಂದು ವಾರಕ್ಕೆ ಅಡ್ಮಿಟ್ ಮಾಡಿದ್ದು. ಆವಾಗ ಡಾಕ್ಟ್ರು ಹೇಳಿದ್ರು ಅದು ಅಲ್ಲೇ ಒಡ್ಕೊಂಬಿಟ್ಟಿತ್ತು ಅಂತ ಹೇಳಿ. ಇನ್ನೊಂದು ದಿನ ಲೇಟಾಗಿದ್ದಿದ್ರು ನಾನು ನನ್ನ ಮಗಳನ್ನ ಕಳ್ಕೊಂಬಿಡ್ತಾಯಿದ್ದೆ. ಹಾಗಾಗಿ ನಿಮ್ಮ ಮಕ್ಕಳು ಏನೇ ಆದರೂ ಒಂದು ಹುಷಾರಿಲ್ಲ, ಒಂದು ಹೊಟ್ಟೆ ನೋವು, ಒಂದು ಜ್ವರ ಬಿಡ್ತಾಯಿಲ್ಲ ಅಂದರೆ ದಯವಿಟ್ಟು ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸಿ. ನಾನು ಇಲ್ಲೇ ಕ್ಲಿನಿಕಲ್ಲೇ ತೋರಿಸ್ಕೊಂಡು ಸುಮ್ಮನಾದೆ. ಹಾಗೆ ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಅದರಲ್ಲಿ ಇನ್ಫೆಕ್ಷನ್ ಅಂತ ಗೊತ್ತಾಯಿತು. ಸೊ ಆವಾಗ ಅಡ್ಮಿಟ್ ಮಾಡಿದ್ದಾಯಿತು. ಅವರು ಡೆಂಗ್ಯೂ ಆಗಿದೆ ಅಂತ ಇದ್ದರು, ಬಟ್ ಸ್ಕ್ಯಾನಿಂಗಲ್ಲಿ ಗೊತ್ತಾಗಿದ್ದಿದ್ದು ಅಪೆಂಡಿಕ್ಸ್ ಅಂತ ಹೇಳಿಬಿಟ್ಟು. ಮತ್ತು ಇನ್ಫೆಕ್ಷನ್ನು ಜಾಸ್ತಿ ಆಗಿಬಿಟ್ಟಿತ್ತು. ಅದು ಊದ್ಕೊಂಡು ಒಡೆದ್ಬಿಟ್ಟು, ಅಂದರೆ ತೀರಾ ಒಡೆದೋಗಿರಲಿಲ್ಲ, ತೂತಾಗಿ ಸೋರಿ ಕರುಳಿಂದ ಎಲ್ಲ ಹೋಗ್ಬಿಟ್ಟಿತ್ತು. ನನ್ನಿಂದ ನನ್ನ ಮಗು ಇವತ್ತಿಷ್ಟು ನೋವು ಅನುಭವಿಸ್ಬೇಕಾಯ್ತಲ್ಲ ಅಂತ ನನಗೆ ತುಂಬ ಗಿಲ್ಟ್ ಕಾಡುತ್ತೆ. ಹಾಗೆ ಲ್ಯಾಪ್ರೋಸ್ಕೋಪಿ ಮಾಡಿ ಹಾಗೆ ತೆಗಿತೀವಿ ಅಂತ ಹೇಳಿದರು. ನಾನು ಲ್ಯಾಪ್ರೋಸ್ಕೋಪಿ ಮಾಡ್ತಾರಲ್ಲ, ಸೊ ಏನು ಜಾಸ್ತಿ ಪೇಯ್ನ್ ಇರಲ್ಲ ಅಂದ್ಕೊಂಡೆ. ಅವರು ಲ್ಯಾಪ್ರೋಸ್ಕೋಪಿಲಿ ಕ್ಯಾಮ್ರಾ ಹಾಕಿ ನೋಡಿದಾಗ ಗೊತ್ತಾಗಿದ್ದಂತೆ ಒಡ್ಕೊಂಡಿದ್ದು ಅಂತ ಹೇಳ್ಬಿಟ್ಟು. ಹಾಗಾಗಿ ಮತ್ತೆ ಓಪನ್ ಸರ್ಜರಿ ಮಾಡಿ ಎಲ್ಲ ತೆಗೆದು ಕ್ಲೀನ್ ಮಾಡಿದರು. ನೆಕ್ಸ್ಟ್ ಡೇ ಅಂದರೆ ಆಪ್ರೇಷನ್ ಆದ ನೆಕ್ಸ್ಟ್ ಡೇ ಡಾಕ್ಟ್ರು ರೌಂಡ್ಸ್ ಬರ್ತಾರಲ್ಲ, ಆವಾಗ ಗೊತ್ತಾಗಿದ್ದು ನಮಗೆ. ನಂಗೆ ತುಂಬ ನೋವಾಯಿತು, ಏನು ಮಾಡೋಕ್ಕಾಗಲಿಲ್ಲ. ಬಟ್ ಮಗುಗೆ ಹುಷಾರಿಲ್ಲ ಅಂದಾಗ ದಯವಿಟ್ಟು ಅಷ್ಟೇ one day, two days, three days ಒಳಗಡೆ ನಿಮ್ಮ ಮಕ್ಕಳನ್ನ ನಿಮ್ಮ ಕೇರ್ ಮಾಡಿ. ಹಾಗೆ ಆ್ಯಂಟಿಬಯೋಟಿಕ್ಕು ಟ್ಯಾಬ್ಲೆಟ್ಸ್ನ ಕೊಡಿ. ಆ್ಯಂಟಿಬಯೋಟಿಕ್ಕು ತಿಂದ್ರೇ ಈಗಿನ ಕಾಲದಲ್ಲಿ ಮಕ್ಕಳು ಹುಷಾರಾಗಿರೋದು, ಇಲ್ಲ ಅಂತಂದರೆ ಮತ್ತೆ ಮತ್ತೆ ಇದಾಗ್ತಲೇ ಇರುತ್ತೆ. ನನ್ನ ಮಗಳಿಗೂ ಹಂಗೆ ಆಗಿದ್ದು, ಕಂಟಿನ್ಯೂಸ್ಸಾಗಿ ಜ್ವರ ಬಿಡ್ತಾನೇ ಇರಲಿಲ್ಲ. ಟ್ಯಾಬ್ಲೆಟ್ ಹಾಕಿದಾಗ ಬಿಡೋದು, ಇದಂತೆ ಮತ್ತೆ ಜ್ವರ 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 ಆಗೋದು. ಹಾಗೆ ಅಮ್ಮ ಬಂದಿದ್ದರು ಊರಿಂದವ, ಇದು ಡಿಸ್ಚಾರ್ಜ್ ಮಾಡಿಸಿ ಕರ್ಕೊಂಬಂದಿದ್ದೆ ಮನೆಗೆ. ಹಾಗೆ ಹದಿನೈದು ದಿವಸಕ್ಕೆ ಸ್ಟಿಚ್ಚೆಲ್ಲ ಬಿಚ್ಚಿಸಿದ್ರು. ಹಾಗೆ ಹದಿನೈದು ದಿವಸ ಆದಮೇಲೆ ನಾನು ಕೆಲ್ಸಕ್ಕೆ ಬಂದಿದ್ದೆ. ಊಟ ತಂದಿರಲಿಲ್ಲ ಇವತ್ತು, ಹಾಗಾಗಿ ಇಲ್ಲೇ ಮುದ್ದೆ ಅನ್ನ ಸಾಂಬಾರನ್ನ ತರಿಸ್ಕೊಂಡಿದ್ದೆ. ಸೊ ಹಾಗಾಗಿ ಇಲ್ಲಿ ಊಟ ಮಾಡ್ಕೊತಾ ಇದ್ದೀನಿ. ನಾನು ನನ್ನ ಮಗಳು ಹೊಟ್ಟೆ ನೋವು ಅಂತ ಅಂದಾಗ ಹಾರ್ಮೋನ್ಸ್ ಚೇಂಜ್ ಆಯ್ತಾ ಇರುತ್ತಲ್ವ, ಹಾಗಾಗಿ ಹೊಟ್ಟೆ ನೋವು ಇರುತ್ತೆ ಅಂತ ಅಂದ್ಕೊಂಡೆ. ಆಗ ಡಾಕ್ಟ್ರಿಗೂ ಹೇಳಿದೆ, ಸರ್ ಹೊಟ್ಟೆ ನೋವು ಅಂತಾಳೆ, ಸೈಡಲ್ಲಿ ಅಪೆಂಡಿಕ್ಸ್ ಇರ್ಬೋದು ಅನಿಸುತ್ತೆ, ಒಂದು ಸಲ ನೋಡಿ ಅಂತ ಹೇಳ್ಬಿಟ್ಟು. ಅಂದರೆ ಇಲ್ಲಿ ಮಕ್ಕಳು ಡಾಕ್ಟ್ರ್ ಹತ್ರ ತೋರಿಸ್ದಾಗ ಕ್ಲಿನಿಕಲ್ಲಿ ಅವರು ಇಲ್ಲ ಆ ಥರ ಏನಿರಲ್ಲ, ವಾಮಿಟ್ ಮಾಡ್ತಾಳಲ್ಲ ಅದಕ್ಕೆ ಸ್ವಲ್ಪ ನೋವಿರುತ್ತೆ ಅಂತಂದರು. ಹಾಗಾಗಿ ಪರವಾಗಿಲ್ಲ ಬಿಡು, ನಾನೇನು ಡಾಕ್ಟ್ರ ಡಾಕ್ಟ್ರಿಗೆ ಗೊತ್ತಿರುತ್ತೆಲ್ಲ ಅಂದ್ಕೊಂಡು ಸುಮ್ಮನಾದೆ. ಬಟ್ ಮಕ್ಳಿಗೆ ಏನಾರ ಕಷ್ಟ ಬರೋದಕ್ಕೆ ಮುಂಚೆ ತಾಯಿ ಹೃದಯಕ್ಕೆ ಗೊತ್ತಾಗುತ್ತೆ ಅಂತಾರೆ, ಅದು ನನಗೂ ಗೊತ್ತಾಯಿತು. ನನ್ನ ಮಗಳಿಗೆ ಈ ಥರ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರನೇ ಈ ಥರ ಆಗ್ತಾಯಿದೆ ಅಂತ ನಂಗೆ ಗೊತ್ತಾಯಿತು. ಬಟ್ ನಾವೇ ಕೆಟ್ಟದ್ದು ಬಯಸ್ಬಾರ್ದಲ್ವ, ಹಾಗಾಗಿ ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ. ಹಾಗಾಗಿ ನನ್ನ ಮಗಳು ಇವತ್ತಿಷ್ಟು ಸಫರ್ ಮಾಡೋಂಗಾಯಿತು. ದಯವಿಟ್ಟು ನೀವ್ಯಾರು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಇದಕ್ಕೆ ಮುಂಚೆನೂ ಒಂದು ಸಲ, ಅಂದರೆ ಒಂದೆರಡು ತಿಂಗಳು ಮುಂಚೆ ವಾಮಿಟು ಹೊಟ್ಟೆ ನೋವು ಬಂದಿತ್ತು ಅವಳಿಗೆ, ಆವಾಗ ತೋರಿಸಿದ್ದೆ. ಆವಾಗ ಫುಡ್ ಪಾಯ್ಸನ್ ಅಂತ ಟ್ರೀಟ್ಮೆಂಟ್ ಕೊಟ್ಟರು ಒಂದು ವಾರ. ಹಂಗಾಗಿ ಅದೇ ಇರುತ್ತೆ ಈ ಸಲನೂ ಅಂದ್ಕೊಂಡು ನಾನು ಸ್ವಲ್ಪ ಇದು ಮಾಡಿದ್ದಾಯಿತು. ವಿಡಿಯೋ ನೋಡಿದ್ದಕ್ಕೆ thank you so much. Please subscribe ಮಾಡ್ಕೊಂಡು ನೋಡಿ.